ಒಂದು ಸಣ್ಣ ಕೇಸ್ ಹೇಳ್ತೀನಿ ಎಕ್ಸಾಂಪಲ್, ಯಾಕಂದ್ರೆ ತುಂಬಾ ಕೇಸುಗಳಿದೆ.
ಹೇಳಿ ಮೇಡಮ್.
ಒಂದು ಸಣ್ಣ ಕೇಸ್, ಒಬ್ಬ ಹುಡುಗ software engineer, must be around twenty eight thirty. He was about to commit suicide. ಬಂದ, ಕೂತ್ಕೊಂಡು ಹೇಳ್ದ, ಈ ಥರ I got into lot of depression because I lost my job. ಆ ಟೈಮಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಕೆಲಸಗಳು ಹೋಗ್ತಾ ಇತ್ತು, they used to lose jobs. ಇವನು ಅಷ್ಟೇ. ಏನಪ್ಪ, you are a software engineer, why you want to commit? ಇಲ್ಲ ಸರ್, ನನಗೆ ಸಿಕ್ಕಾಪಟ್ಟೆ ಸಾಲಗಳಿದೆ. ಯಾತಿಗೆ ಸಾಲ ಮಾಡ್ಕೊಂಡು? ಎಷ್ಟು ಸಂಬಳ ಬರ್ತದೆ? ಒನ್ ಪಾಯಿಂಟ್ ಟೂ ಲ್ಯಾಕ್ಸ್ ಬರ್ತಾ ಇತ್ತು sir. I bought a car for twenty five lakhs. ಯಾಕೆ ಪರ್ಚೇಸ್ ಮಾಡಿ? ಎಲ್ಲ ಫ್ರೆಂಡ್ಸ್ ಎಲ್ಲ ತೊಗೊಂಡ್ರು ಸರ್. ನಾನು ಅದಕ್ಕೆ ಇ ಎಮ್ ಐ ಕಟ್ಟಬೇಕು, ತಿಂಗಳಿಗೆ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಇ ಎಮ್ ಐ ಕಟ್ಟಬೇಕು. ಆಮೇಲೆ I bought a three bedroom house flat. ಅದಕ್ಕೆ ನಾನು ಒಂದು sixty thousand E M I ಕಟ್ಟಬೇಕು.
ತುಂಬಾ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಎಲ್ಲ ಆಗ್ಬಿಟ್ಟು almost a lakh of rupees I have to pay E M I. I have lost my job. What to do?
Shiva. Hmm.
I don't see any way.
ದಾರಿ ಕಾಣ್ತಾ ಇಲ್ಲ, ಬೇರೆ ಕೆಲಸ ಸಿಗ್ಬೇಕಷ್ಟೇ.
ಸರಿ, ನಾನು ರೀಡಿಂಗ್ ಎಲ್ಲ ಮಾಡಿದೆ, ಕಾರ್ಡ್ಸ್.